ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಿನ್ನೆ ಶನಿವಾರದ ಕಿಚ್ಚನ ಪಂಚಾಯಿತಿ ತುಂಬ ಚೆನ್ನಾಗಿತ್ತು. ಯಾಕಂದರೆ ಒಂದು ಸ್ಪೆಷಲ್ ಕ್ಲಾಸ್ ಅಂತಲೇ ಹೇಳ್ಬೋದು. ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಅಶ್ವಿನಿ ಗೌಡ ಮತ್ತು Jhanavi ಅವರಿಗೆ, ಕಾಕ್ರೋಚ್ ಸುಧಿ ಅವರಿಗೆ ಮತ್ತು ಕ್ಯಾಪ್ಟನ್ Raghu ಅವರಿಗೆ ಮಾಡಿದಂಥ ಒಂದು ಸ್ಪೆಷಲ್ ಕ್ಲಾಸ್ ಎಲ್ಲರೂ ಇಷ್ಟಪಡುವಂಥ ಒಂದು ಎಪಿಸೋಡ್ ಆಗಿತ್ತು. Raghu ಅವರು ಕ್ಯಾಪ್ಟನ್ ಆದಮೇಲೆ ಆ ಕ್ಯಾಪ್ಟನ್ಶಿಪ್ ಸೀರಿಯಸ್ನೆಸ್ ಬಗ್ಗೆ ನಮ್ಮ ಕಿಚ್ಚ ಸುದೀಪ್ ಅವರು ಸರ್ ಅವರು ಹೇಳ್ಕೊಟ್ರು. ಅಂದರೆ ಕ್ಯಾಪ್ಟನ್ ರೂಮ್ಗೆ ಯಾರೂ ಹೋಗಂಗಿಲ್ಲ, ಎಂಟ್ರಿನೇ ಇಲ್ಲ ಅಂದಮೇಲೆ Raghu ಅವರು Mallamma ಅವ್ರನ್ನ, ಗಿಲ್ಲಿ ಅವ್ರನ್ನ ಬಿಟ್ಟು ಕ್ಯಾಪ್ಟನ್ ರೂಮಲ್ಲಿ ಅವ್ರು ಇಷ್ಟ ಬಂದಂಗೆ ಎಲ್ಲರನ್ನೂ ಬಿಡ್ತಾಯಿದ್ರು. ಅದು ತಪ್ಪು. ಕ್ಯಾಪ್ಟನ್ಶಿಪ್ಗೆ ಮತ್ತು ಕ್ಯಾಪ್ಟನ್ ರೂಮ್ಗೆ ಅದರದ್ದೇ ಆದ ಬೆಲೆ ಇದೆ ಅಂತ ತಿಳಿಸ್ಕೊಟ್ರು. ಮತ್ತು ಅಶ್ವಿನಿ ಮೇಡಮ್ ಅವರಿಗೆ ಮಾಡಿದ ತಪ್ಪು ಮತ್ತು ಜೈಲಲ್ಲಿ ನಡೆದುಕೊಂಡ ರೀತಿ ಮತ್ತು ಕಾಕ್ರೋಚ್ ಸುಧಿ ಅವರ ಜೊತೆ ಮಾತನಾಡುವಾಗ ರಕ್ಷಿತಾ ಶೆಟ್ಟಿ ಅವರ ಬಗ್ಗೆ ಬೈದಾಗಲೂ ಕೂಡ ಸುಮ್ಮನೆ ಇದ್ದಿದ್ದ ರೀತಿ ಬಗ್ಗೆ ಕೂಡ ಕಿಚ್ಚ ಸುದೀಪ್ ಸರ್ ಅವರು ಸರಿಯಾಗಿ ಕ್ಲಾಸ್ ತಗೊಂಡಿದ್ದರು. ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ಕಾಕ್ರೋಚ್ ಸುಧಿ ಅವರು ನಾನು ಬಾಯಿ ತಪ್ಪಿನಿಂದ ಅಂದೆ, ಆ ಪದ ಸರಿ ಇಲ್ಲ, ಅದು ಚೈಲ್ಡು ಅಂತ ಹೇಳಿದ್ರು ಕಿಚ್ಚ ಸುದೀಪ್ ಸರ್ ಅವರು ಒಂದು ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡುವಾಗ ಹುಷಾರಾಗಿ ಮಾತಾಡಬೇಕು, ಯಾವುದೇ ಪದವನ್ನು ಬಳಸಬಾರ್ದು ಅಂತ ಸರಿಯಾಗಿ ನೋಡ್ಕೊಳ್ಳೋಂಗೆ ನಮ್ಮ ಕಾಕ್ರೋಚ್ ಸುಧಿ ಅವರಿಗೆ ಹೇಳಿದರು. ಸೊ ಒಟ್ಟಾರೆಯಾಗಿ ಕಿಚ್ಚ ಸುದೀಪ್ ಅವರ ಒಂದು ಎಪಿಸೋಡ್ ಅಂದರೆ ಶನಿವಾರದ ಪಂಚಾಯಿತಿ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಮತ್ತು ಪ್ರತಿ ಶನಿವಾರ ಇಡೀ ಕರ್ನಾಟಕ ಕಾಯೋದೇ ವಾರದ ತಪ್ಪು ಒಪ್ಪುಗಳನ್ನು ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ತುಂಬ ಅಚ್ಚುಕಟ್ಟಾಗಿ ಮತ್ತು ಸ್ಪರ್ಧಿಗಳಿಗೆ ಮನಮುಟ್ಟುವಾಗಿ ಹೇಳ್ತಾರೆ. ಮತ್ತು ಉತ್ತಮ ಕಳಪೆ ಆಗಲಿ, ಈ ವಾರದಲ್ಲಿ ಯಾರು ತುಂಬ ಚೆನ್ನಾಗಿ ಆಟ ಆಡಿದ್ರು, ಯಾರು ಆಟ ಆಡಲಿಲ್ಲ, ಮತ್ತು ಜಗಳಗಳ ಬಗ್ಗೆ ಅಥವಾ ಕಾಂಟ್ರವರ್ಸಿ ಬಗ್ಗೆ ಎಲ್ಲವನ್ನು ಕೂಡ ಕಿಚ್ಚ ಸುದೀಪ್ ಸರ್ ಅವರು ಶನಿವಾರ ಮಾತಾಡ್ತಾರೆ. ಭಾನುವಾರನೂ ಕೂಡ ಅದು ಕಂಟಿನ್ಯೂ ಆಗುತ್ತೆ. ಆದರೆ ನಿನ್ನೆ ನಡೆದ ಒಂದು ಎಪಿಸೋಡ್ ಕೂಡ ಒಂದು ಅದ್ಭುತವಾದ ಎಪಿಸೋಡ್ ಅಂತ ಹೇಳ್ಬೋದು. ಯಾಕಂದರೆ ಕಿಚ್ಚ ಸುದೀಪ್ ಸರ್ ಅವರು ನಡೆಸಿಕೊಡುವ ರೀತಿ Big boss ಮತ್ತೆ ಕನ್ನಡದಲ್ಲಿ ಯಾರೂ ನಡೆಸ್ಕೊಡೋದಿಲ್ವೇನೋ ಅನ್ನೋ ರೀತಿ ಮಟ್ಟರ ಮಟ್ಟಿಗೆ ಕೂಡ ಅವರು ಬಿಗ್ ಬಾಸನ್ನು ಆವರಿಸಿಕೊಂಡಿದ್ದಾರೆ. ಕರ್ನಾಟಕದ ಜನರ ಮನಸ್ಸನ್ನು ಕೂಡ ಆವರಿಸಿಕೊಂಡಿದ್ದಾರೆ. ಅಶ್ವಿನಿ ಗೌಡ ಅವರು ಮಾಡುತ್ತಿರುವಂಥ ತಪ್ಪುಗಳ ಒಂದಿಗೆ ತಿಳಿಸಿ ಹೇಳಿ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟರು. Jhanavi ಅವ್ರ ಬಗ್ಗೆಯೂ ಕೂಡ ಮಾತಾಡಿದರು. ಮತ್ತು Mallamma ಅವರ ವೀಕ್ನೆಸ್ ಅಂದರೆ Mallamma ಒಬ್ಬರು ಸ್ಟ್ರಾಂಗ್ ಕಂಟೆಸ್ಟೆಂಟ್, ಅವ್ರನ್ನ ಎಲ್ಲರೂ ಮನೆಯವರು ಸೈಡಾಗಿ ವೀಕ್ ಮಾಡ್ತಿದ್ದಾರೆ ಅನ್ನೋ ಕೂಡ ಅದನ್ನು ಕೂಡ ಹೇಳಿದ್ರು. ಹಾಗಾಗಿ ನಿನ್ನೆ ನಡೆದ ಒಂದು ಎಪಿಸೋಡ್ ಅದ್ಭುತವಾದ ಎಪಿಸೋಡ್, ಎಲ್ಲರಿಗೂ ಒಂದು ಕ್ಲಾಸ್ ತೆಗೆದುಕೊಂಡ ಎಪಿಸೋಡ್ ಅಂತ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ನಿನ್ನೆ ಒಂದು ಎಪಿಸೋಡು ಶನಿವಾರದ ಪಂಚಾಯಿತಿ ತುಂಬ ಅದ್ಭುತವಾದ ಎಪಿಸೋಡ್ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.